ನಮಸ್ಕಾರ ಎಲ್ಲರಿಗೂ, Sindhushourya YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಈರುಳ್ಳಿ ಸೊಪ್ಪಿನಿಂದ ಪಲ್ಯ ಮಾಡೋದು ಹೇಗೆ ಅಂತೇಳಿ ತಿಳಿಸ್ಕೊಡ್ತಾನೆ. ತುಂಬ ಹೆಲ್ತಿಯಾಗಿ ಆರೋಗ್ಯಕರವಾದಂಥ ಈ ಒಂದು ರೆಸಿಪಿನ ನೀವು ಮಿಸ್ ಮಾಡದೆ ಕೊನೆ ತನಕ ನೋಡಿ, ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸಿಗೆ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ.
ಈ ಥರ ಪಲ್ಯನ ನೀವು ರೊಟ್ಟಿ ಜೊತೆ, ಚಪಾತಿ ಜೊತೆ, ಅನ್ನದ ಜೊತೆನೂ ತಿನ್ಬೋದು, ಸೂಪರಾಗಿರುತ್ತೆ. ಈರುಳ್ಳಿ ಸೊಪ್ಪಿನಿಂದ ಪಲ್ಯ ಮಾಡೋದು ಹೇಗೆ ಅಂಥೇಳಿ ನೋಡೋಣ ಬನ್ನಿ. ಮೊದಲನೇದಾಗಿ ನಾನು ಒಂದು 4 ಕಟ್ಟಿನಷ್ಟು ಈರುಳ್ಳಿ ಸೊಪ್ಪು ತೊಗೊಂಡಿರೋದು, ಇಲ್ಲೇ ಮೋರಲ್ಲಿ ತೊಗೊಂಡಿದ್ದೀನಿ. ನೀವು ಹೊಲದಲ್ಲಿ ಆ ಥರ ಎಲ್ಲ ಬೆಳೆದಿದ್ದರೆ ಓಕೆ ತೊಗೊಳ್ರಿ, ಚೆನ್ನಾಗಿರುತ್ತೆ. ಸ್ವಲ್ಪ ಜಾಸ್ತಿನೇ ಇದ್ದರೆ ಇನ್ನೂ ಸೂಪರಾಗಿರುತ್ತೆ. ರೊಟ್ಟಿ ಜೊತೆ ಅಂತ ಎಷ್ಟು ತಿಂತಾಯಿದ್ದೀವಿ ಅಂತಲೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಈ ಥರ ನಾವು ಹೇಳೋ ಮೆಥಡಲ್ಲೇ ನೀವು ಟ್ರೈ ಮಾಡಿ. ಈಗ ನಾನು ನೋಡಿರಿ, ಈರುಳ್ಳಿನ ಇದೇ ಥರ ಸಪ್ರೇಟಾಗಿ ಕಟ್ ಮಾಡಿ ಸೈಡ್ ಎತ್ತಿಟ್ಟಿದ್ದೀವಿ. ಈಗ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡ್ತಾಯಿದ್ದೀವಿ. ಸ್ವಲ್ಪ ಆದಷ್ಟು ಸಣ್ಣದಾಗಿ ಕಟ್ ಮಾಡಿದಷ್ಟು ಚೆನ್ನಾಗಿರುತ್ತೆ ರೀ, ಒಳ್ಳೆ ಸೂಪರಾಗಿರುತ್ತೆ. ಈಗ ನಾವು ಈರುಳ್ಳಿನ ಮತ್ತು ಈರುಳ್ಳಿ ಸೊಪ್ಪನ್ನು ಸಪ್ರೇಟಾಗಿ ಕಟ್ ಮಾಡಿಟ್ಟಿದ್ದೀವಿ. ಈಗ ನಾನು ಒಂದೆರಡು ಹಿಡಿಯಷ್ಟು ಹಸಿ ಶೇಂಗಾ ತೊಗೊಂಡ್ಬಿಟ್ಟು ಹುರಿದ್ಬಿಟ್ಟು ಸೈಡ್ ಎತ್ತಿಡ್ತಾಯಿದ್ವಿ. ಇದನ್ನು ಸಿಪ್ಪೆ ತೆಗೆದ್ಬಿಟ್ಟು ಒಂದು 4-5 ಬೆಳ್ಳುಳ್ಳಿ ತೊಗೊಂಡಿರೋದು, ನಾಟಿ ಬೆಳ್ಳುಳ್ಳಿ. ನೀವು ಜವಾರಿ ಬೆಳ್ಳುಳ್ಳಿ ಆದ್ರೂ ಬಳಸ್ಕೋಬೋದು. ಇದನ್ನು ನಾನು ಒಂದು ಕ್ರಷರಲ್ಲಿ ಎರಡೆರಡು ಹೋಳು ಆಗೋ ಥರನೇ ಕುಟ್ತಾಯಿದ್ದೀನಿ. ಅಂದರೆ ಕ್ರಷ್ ಮಾಡ್ಕೊತಾ ಇರೋದು, ಅಂದರೆ ಕುಟಾಣಿಯಲ್ಲಿ ಕ್ರಷ್ ಮಾಡ್ಕೊಂಡು ಸೈಡ್ ಎತ್ತಿಡ್ತಾಯಿದ್ದೀನಿ. ನೆಕ್ಸ್ಟ್ ನಾನು ಅಂದರೆ ಫುಲ್ ವೀಡಿಯೋ ಕಟ್ಟಾಗಿದೆ ರೀ, ಸಾರಿ. ನಾನು ನೆಕ್ಸ್ಟು ಗ್ಯಾಸ್ ಸ್ಟವ್ ಆನ್ ಮಾಡ್ಕೊಂಡು ಒಂದು ಕಡಾಯಿ ಇಟ್ಕೊಂಡಿರೋದು. ಕಡಾಯಿದೊಳಗೆ ಒಂದು ಅರ್ಧ ಚಮಚದಷ್ಟು ಅಡುಗೆ ಎಣ್ಣೆ ಹಾಕಿ ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆನೂ ಹಾಕ್ತಾಯಿದ್ದೀನಿ. ಚಟ್ಪಟ್ ಅಂತೇಳಿ ಸೌಂಡ್ ಬಂದಮೇಲೆ ಅಂದರೆ ಎಣ್ಣೆಲಿ ಫ್ರೈ ಆಗಿದೆ ಅಂತ ಅರ್ಥ, ಸೀದೋಗ್ಬಾರ್ದು. ಇನ್ನು ನಾನು ನೆಕ್ಸ್ಟು ಒಣ ಮೆಣಸಿನ್ಕಾಯಿನ ಒಂದು 4 ಹಾಕ್ತಾಯಿದ್ದೀನಿ. ಈ ಹಾಕ್ಬಿಟ್ಟು ಕಡಿಮೆ ಫ್ಲೇಮಲ್ಲಿ ಇಟ್ಕೊಂಡೇ ಫ್ರೈ ಮಾಡ್ಕೋಬೇಕು, ಸೀದೋಗ್ಬಿಡುತ್ತೆ. ನೆಕ್ಸ್ಟ್ ನಾನು ಈರುಳ್ಳಿ ಮತ್ತು ಈರುಳ್ಳಿ ಸೊಪ್ಪನ್ನು ಸಪ್ರೇಟ್ ಮಾಡಿ ಕಟ್ ಮಾಡಿಟ್ಟಿದ್ವಿ, ಆ ಈರುಳ್ಳಿನೂ ಹಾಕ್ತಾಯಿದ್ದೀನಿ. ನಿಮಗೆ ಎಕ್ಸ್ಟ್ರಾ ಅನಿಸಿದರೆ ಬೇರೆ ತಿಂಡಿಗಳಿಗೆಲ್ಲ, ರೆಸಿಪಿಗಳಿಗೆಲ್ಲ ಮಾಡ್ಕೋಬೋದು. ಸೈಡ್ ಬೇಕಾದರೆ ಎತ್ತಿಡ್ಬೋದು, ಇಲ್ಲ ಅಂತಂದರೆ ಇದೇ ಥರನೇ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ನಾವು ಎಣ್ಣೆ ಒಳಗೆ ಹಾಕಿ ಆದಮೇಲೆ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಫ್ರೈ ಮಾಡ್ಕೊಳ್ತಾನೆ ಸ್ವಲ್ಪ ಸ್ವಲ್ಪ ಅರ್ಶಿನ ಪುಡಿ ಹಾಕಬೇಕು, ಒಂದೆರಡು ಚಿಟಿಗೆಷ್ಟು ಅರ್ಶಿನ ಪುಡಿ ಹಾಕೋಣ. ಈ ಅರ್ಶಿನ ಪುಡಿ ಹಾಕಾದ್ಮೇಲೆ ಎಲ್ಲ ಕಡೆಯೂ ಮಿಕ್ಸ್ ಮಾಡಬೇಕು, ವೈಟ್ ವೈಟಾಗಿ ಇರಬಾರ್ದು, ಆ ಥರ ನಾವು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದಮೇಲೆ ಸ್ವಲ್ಪ ಹಸಿ ವಾಸನೆ ಹೋಗೋ ಥರನೇ ಈರುಳ್ಳಿನ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಫ್ರೈ ಮಾಡ್ಕೊಂಡಾದಮೇಲೆ ಶೇಂಗಾ ಮತ್ತು ಬೆಳ್ಳುಳ್ಳಿನ ಕ್ರಷ್ ಮಾಡಿ ಇಟ್ಕೊಂಡಿದ್ವಲ್ಲ, ಅಂದರೆ ಕುಟಾಣಿಯಲ್ಲಿ ಕುಟ್ಟಿಟ್ಕೊಂಡ್ರಂತಹ ಈ ಬೆಳ್ಳುಳ್ಳಿ ಮತ್ತು ಶೇಂಗಾನು ಹಾಕ್ತಾಯಿದ್ದೀನಿ. ಈ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಬಿಟ್ಟು ಇದ್ರ ಜೊತೆಗೆ ನಾನು ಉಪ್ಪು ಬೇಕು ಅಂದರೆ ಈ ಟೈಮಲ್ಲಿ ಹಾಕ್ರಿ, ಇಲ್ಲ ಅಂತಂದರೆ ನಾವು ಸೊಪ್ಪಿನ ಜೊತೆನೇ ಹಾಕ್ತೀನಿ, ಆ ಟೈಮಲ್ಲಾದರೂ ಹಾಕ್ಬೋದು. ಸೂಪರಾಗಿರುತ್ತೆ. ನೀವು ರೊಟ್ಟಿ ಜೊತೆ, ಚಪಾತಿ ಜೊತೆ, ಅನ್ನದ ಜೊತೆನೂ ತಿನ್ಬೋದು, ಅನ್ನದ ಜೊತೆ ಸೈಡ್ ಡಿಶ್ ಆಗಿಯೂ ತಿನ್ಬೋದು. ಈ ಥರ ಸೊಪ್ಪನ್ನು ನೀವು ಸಮ್ಮರ್ ಟೈಮಲ್ಲಂತೂ ತುಂಬ ಸಿಗುತ್ತೆ. ನೀವು ಮನೇಲಿ ಇದೇ ಥರನೇ ಟ್ರೈ ಮಾಡಿಕೊಂಡು ವಾರದಲ್ಲಿ ಒಮ್ಮೆ ಆದರೂ ತಿಂತೀರ, ಅಷ್ಟು ಸೂಪರಾಗಿರುತ್ತೆ. ನಾನು ಒಂದು ಚಮಚದಷ್ಟು, ಅಂದರೆ ತಿಂಡಿ ಚಮಚದಲ್ಲಿ ಒಂದು ಚಮಚದಷ್ಟು ಖಾರ ಪುಡಿ ಹಾಕ್ತಾಯಿದ್ದೀನಿ. 1 ಚಮಚದಷ್ಟು ಮನೆಯಲ್ಲೇ ರೆಡಿ ಮಾಡ್ಕೊಂಡ್ರಂಥ ಸಾಂಬಾರು ಪೌಡ್ರನ್ನ ಹಾಕ್ತಾಯಿದ್ದೀನಿ. ನಿಮಗೆ ಸಾಂಬಾರು ಪೌಡ್ರ್ ಇಲ್ಲ ಅಂತಂದರೆ ಸ್ವಲ್ಪ ಗರಂ ಮಸಾಲ ಇದ್ದರೆ ಹಾಕ್ರಿ. ನಿಮಗೆ ಸಾಂಬಾರು ಪೌಡ್ರ್ ಮಾಡೋದು ಹೇಗೆ ಅಂತಲೂ ನಾನು ನಮ್ಮ ಚಾನಲಲ್ಲೇ ವಿಡಿಯೋ ಮಾಡಿ ಹಾಕಿದ್ದೀನಿ, ನೀವು ಒಂದು ಸರಿ ಟ್ರೈ ಮಾಡಿ ನೋಡಿ. ನಾವು ಮಸಾಲ ಹಾಕಿದ ಮೇಲೆ ಮಿಕ್ಸ್ ಮಾಡಿಟ್ಟಿದ್ವಿ, ಅಂದರೆ ಫ್ರೈ ಮಾಡಿದ್ವಿ ಎಣ್ಣೆಯೊಳಗೆ. ಈ ಫ್ರೈ ಮಾಡ್ಕೊಂಡು ಆದಮೇಲೆ ನಾವು ಸೊಪ್ಪನ್ನು ವಾಶ್ ಮಾಡಿ ಹಾಕಿದ್ದೀವಿ. ಅಂದರೆ ನಾನು ಮೊದಲೇ ವಾಶ್ ಮಾಡಿ ರೆಡಿ ಮಾಡ್ಕೊಂಡೆ ಕಟ್ ಮಾಡಿದ್ದು. ಫಸ್ಟ್ ಅದೇ ಥರ ಕಟ್ ಮಾಡಿದ್ರೇ ಚೆನ್ನಾಗಿ, ಇಲ್ಲ ಅಂತಂದರೆ ನಾವು ಕಟ್ ಮಾಡಿಬಿಟ್ಟು ವಾಶ್ ಮಾಡ್ತೀವಿ ಅಂತಂದರೆ ಮರಳು ಎಲ್ಲ ಸೇರುತ್ತೆ, ಸರಿ ಬರಲ್ಲ. ಅಂದರೆ ಕಲ್ಲು ಮರಳುಗಳೆಲ್ಲ ತುಂಬ ಇರುತ್ತೆ ಸೊಪ್ಪಲ್ಲಿ. ಈಗ ನಾವು ನೋಡ್ತಾ ಇದ್ದರೆ ನೀವು ಹಾಕ್ಬೇಕಾದ್ರೆ ಎಷ್ಟು ಜಾಸ್ತಿ ಇದೆ ಅನಿಸುತ್ತೆ ಸೊಪ್ಪು. ಅದು ಬೇಯ್ತಾ ಬೇಯ್ತಾ ಒಂದು ಇಡಿಯಷ್ಟೇ ಆಗುತ್ತೆ ಅಷ್ಟೇ. ಅಂದರೆ ಒಂದು ಬೌಲಲ್ಲೇ ಒಂದು ಬೌಲಷ್ಟೇ ಆಗುತ್ತೆ. ರೈಸ್ ಬೌಲ್ ಹೋಟೆಲ್ಗಳಲ್ಲಿ ರೈಸ್ ಸಿಗುತ್ತಲ್ಲ ಅಷ್ಟು ಸಿಗುತ್ತೆ ಅಷ್ಟೇ. ನಿಮ್ಗೆ ನೋಡೋಕೆ ಅಷ್ಟು ಅನಿಸ್ತಾ ಇದೆ ಅಷ್ಟೇ. ಈ ಟೈಮಲ್ಲಿ ಬೇಕಾದರೆ ನೀವು ಉಪ್ಪು ಹಾಕ್ಕೋಬೋದು. ನಾನು ಟೇಸ್ಟಿಗೆ ತಕ್ಕಷ್ಟು ಅಂದರೆ 1 ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಅಂದರೆ ಪುಡಿ ಉಪ್ಪು ಹಾಕ್ತಾಯಿದ್ದೀನಿ. ಇವು ಪುಡಿ ಉಪ್ಪನ್ನೇ ಹಾಕ್ತಾರೆ, ಯಾಕಂದರೆ ಬೇಗ ಮೆಲ್ಟ್ ಆಗಲ್ಲ ಕೆಲವೊಬ್ಬರಿಗೆ. ಹಾಗಾಗಿಬಿಟ್ಟು ನಾನು ಪುಡಿ ಉಪ್ಪನ್ನೇ ಹಾಕಿಬಿಟ್ಟು ತೋರಿಸ್ತಾ ಇದ್ದೀನಿ. ಈಗೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊತಾನೆ ನೀವು ಇದೇ ಥರನೇ ನೀವು ಕಲಸ್ಕೊಂತ ಕಲಸ್ಕೊಂತಾನೆ ಕಡಿಮೆ ಫ್ಲೇಮಲ್ಲಿ ಇಟ್ಕೊಂಡೇ ನೀವು ಕಲಸ್ಕೊತಾ ಇರಿ. ಈ ಕಲಸ್ಕೊಂತಾನೆ ಸ್ವಲ್ಪ ನಾನು ಇದು ಜೀರಿಗೆ ಪೌಡ್ರನ್ನ ಸ್ವಲ್ಪ ಹಾಕಿದ್ದೆ. ವೀಡಿಯೋ ಎಡಿಟಿಂಗ್ ಮಾಡೋ ಟೈಮಲ್ಲಿ ಅದು ಜೀರಿಗೆ ಪೌಡ್ರ್ ಹಾಕಿರೋದು ಸ್ಕಿಪ್ ಆಗಿದೆ, ಸಾರಿ. ಈಗ ನೋಡಿ ಈರುಳ್ಳಿ ಪಲ್ಯ ರೆಡಿ ಆಯಿತು. ಅಂದರೆ ಈರುಳ್ಳಿ ಸೊಪ್ಪಿನ ಪಲ್ಯ ರೆಡಿಯಾಗಿತ್ತು. ಸೂಪರಾಗಿದೆ ಅಂತ ಈರುಳ್ಳಿ ಸೊಪ್ಪಿನ ಪಲ್ಯ ರೆಡಿ ಆಯಿತು. ಬಿಸಿ ಬಿಸಿ ಅನ್ನದ ಜೊತೆ ತಿನ್ನೋಣ ಬನ್ನಿ. ಈ ವಿಡಿಯೋ ಕೊನೆ ತನಕ ನೋಡೋದಕ್ಕೆ thank you.